ಹಲೋ ಅಲ್ಲ ಇವ ಪಕ್ಕ ನಿನಗೆ ಮಗ ಕಾಣ್ತಂಗ ಕಾಣ್ತಾ ಹೆಂಗ ನೋಡು ಐಡು ಜೋಡು ಪ್ರೀತಮ್ಮ ಎಷ್ಟನೇ ಸಾಲಿ ಮೈಕೋ ಅಂತ ಎಷ್ಟೈಂತ್ ಸಾಲಿ ಪೂಜೆ ಆಕೆ ಏನ ಕೇಳ್ತಾಳೆ ಅಂತ ಹೇಳಾಕಿ ಹೆದ್ರಬೇನಿ ನಿನ್ನ ಹಿಂದೆ ನಾ ಅದಿನಿ ನಾನು ನಿಂದು ಕಾಕ ಅದ ನಿನಗೆ ನಿಗ್ಲಿಕ್ಕೆ ನಾನು ನನಗೆ ನಿರ್ಲಿಕ್ಕೆ ಕಡೆ ಗಿರಾಕಿ ನಿಮ್ಮ ತಮ್ಮ ಹಾಂ ನಮ್ಮ ತಮ್ಮ ಅನ್ಕೋ కన్నడ పాఠ యాతి తుసో ಅಪ್ಪಾಜಿ ನೀ ಈಗ ಸಾಲಿ ಸುಟ್ಟಿ ಕೊಟ್ಟು ಹಳ ಚಲೋ ಹೋಗ್ಯಾವ ಈಗ ಅವ್ ಬೇಡ ಅವ ಎಂಟತ್ ತಿಂಗಳೀಗ ಈಗ ನಿನ್ನೆ ನಾವ್ ಒಂದ್ ಊರಿಗೆ ಕಾರ್ಯಕ್ರಮಕ್ಕೆ ಹೋಗಿದ್ವಿ ನಿನ್ನೆ ಅದ್ ಯಾವ ಊರು ಕಾರ್ಯಕ್ರಮದಾಗ ಯಾವ ಡ್ರೆಸ್ಸಿಗೆ ಯಾವ ಮ್ಯಾಚಿಂಗ್ ನೆಕ್ಲೆಸ್ ಹಾಕಿ ಅಂತ ಹೇಳ ತೋಸ ನಿನಗ ನಿನ್ನಿದೆ ನೆನಪಿಲ್ಲ ಪಾಪ ನಮ್ಮ ತಾಮಗ ಅಲ್ಲ ನಮ್ಮ ಏನು ಒಂದ ನಕಲಿ ಸರ್ ನೂರ ಹೇಳ್ತೀವಿ ಮತ್ತೆ ಅವನು ನೂರ ಎಂತ ಪಾಠ ಅದ್ರಾಗ ಅದ್ರಾಗ ಬೆಳತಾನ ಆನ್ಲೈನ್ ಪಾಟ್ ಅಂತ ಫುಲ್ ಬಿಜಿ ನಾವು ನೋಡಲ್ಲಿ ನಿಮ್ ಹುಡುಗರ್ ಎಚ್ ಡಿ ನೋಡ್ ನೋಡ್ರಿ ಡಿಸ್ಪ್ಲೇ ಪಿಕ್ಚರ್ ಪಿಕ್ಚರ್ ಅವ್ರ ಎಚ್ ಡಿ ನೋಡುದು ನೀ ಯಾವಾಗ ಹೆಣಿಕೆ ಆಗಕ್ಕೆ ಹೋಗಿದ್ವಿ ನೋಡಪ್ಪಿ ನಮಗ ಮೊಬೈಲ್ ಅನ್ನೋದು ಒಂಥರಾ ಸೆಕೆಂಡ್ ವೈಫ್ ಇದ್ದಂಗ ಸೆಕೆಂಡ್ ಕಟ್ಕೊಂಡು ಹೆಂಡ್ತಿ ಬಿಡ್ತೀವಿ ಮೊಬೈಲ್ ಬಿಡುದಿಲ್ಲ ನಾವು ಆ ಮೊಬೈಲ್ನ್ಯಾಗ ನೂರೈಟ್ ಹುಡ್ಗ್ಯಾರ ಫೋಟೋ ಆ ಒಬ್ಬಾಕಿ ಕೈ ಕೊಟ್ರ ಮತ್ತೊಬ್ಬಾಕಿ ಈಗ ನೀ ಬಸ್ ಸ್ಟ್ಯಾಂಡಿನ್ಯಾಗ ನಿಂದಿರ್ತಿ ಈಗ ಸವದತ್ತಿ ಹೋಗ್ಬೇಕಂತ ಹೋಗಿರ್ತಿ ಸವದತ್ತಿ ಬಸ್ ಬರಲಿಲ್ಲಪ್ಪ ಆ ಮುನ್ನೋಳ್ಳಿ ಬಸ್ ಹೌದಿಲ್ಲ ಹಂಗೆ ನಾವು ಒಂದು ನೋಡ್ತಿವಿ ಫೋಟೋ ಅಜ್ಜಸ್ಟ್ ಆಗಲಿಲ್ಲ ಬಿಡ್ತಿವಿ ಮತ್ತ ಸೆಕೆಂಡ್ ಫೋಟೋ ತಗೋತೀವಿ ಅಟ್ಟ

ಏಯಪ್ಪಾಜಿ ಬಾಯ್ ಹಾ ಅವೀ ಬಾಯ್ ಈಕ್ ಬೇಕ ಈಕ್ ಬೇಕ ಅಪ್ಪಾಜಿ ಒಟ್ಟ ಎದ್ರಬಾಣಿ ಪ್ರಥಮ ನಾ ಅದೇ ನಿನ್ನಿಂದ ಅವ್ರೇನಂತಾರ ಗೊತ್ತನ ನಿನಗ್ ಸಿಕ್ಕಿ ಅನಸ್ತ ನಮಗ ಸಿಗಬೇಕಾಗೇತ್ಲಿ ಅಂತಾರ ಅವ್ರ ಅಲ್ಲ ಬಿಡು ಹಿರಿಯರ್ ಒಂದ ಮಾತ್ ಹೇಳ್ಯಾರ ಏನಂತ ಅಡ್ವ್ಯಾಗ ಅಡಕಿ ಹೊಡಿಬಾರ್ದಂತ ಹುಡುಗ ಮದ್ವಿ ಮಾಡೋ ಚಲೋ ಅಲ್ಲನ ಅಡ್ವ್ಯಾಗ ಅಡಕೆ ಹೊಡದ್ರ ಅಡಿ ಪಾಲ ಹಾ ಈ ಹುಡುಗ ಪ್ರೈ ತಮ್ಮ ಮದ್ವಿ ಮಾಡಿದ್ರ ಮಂದಿ ಪಾಲ पापा नीग बेकला याव आवा पापा ಅಲ್ಲವಾ ನೋಟ್ ಟ ಶಾರ್ಪದರು ಅಮ್ಮ ডেইলি ಮ್ಯೂಸಿಕ್ ಮೇಲ್ಲಾರಿ ವಿಡಿಯೋ ನೋರ್ತಾರ ಅವರು ಅವ್ವಿ ಮಾತಾಡಾ ಅಕ್ಕಿಗೆ ಏನು ಉಳಿದಿತ್ತು ಮಾತಾಡಾ ಅವ್ವಿ ಅಂಜಬೇಡ ನಾನು ಅದಿನಿ ಅಂಜಬೇಡ ಅಕ್ಕಗೆ ನೀಗ ನೀ ಆಪ್ಪ ಪಿಯಾ ನೋಡು ನೀನು ಗಣೇಶ ಅವ್ವಿ ಮುಟ್ಟಬೇಡ ಆ ಅಕ್ಕ ಅವ್ವಿ ಮುಟ್ಟಬೇಡ డి నా పూజ గారి గణేష్ మోగరాజ్ భట్నా

ಅಲ್ಲ ಇದೆ 8 ದಿನ ಅಲ್ಲ ಈ ಕೇಳೆ ಆ 8 ದಿನ ಗುಡಿ ಕಟ್ಟೆನ ಹುಲಿ ಕಳಸ ಐಡತಾನ ಈಗ ಅಲ್ಲ ಈ ಕೂಸ್ ತಗೆಕ್ಕೆ ಎಷ್ಟರ ಕಷ್ಟ ಪಟ್ಟಿದನೆ ಅಪ್ಪಾಜಿ ಆ ದೇವರಿಗೆ ಗೊತ್ತು ಅವಾಗ ಹೋಗೋದು ಆಕಾಗಾದ ಯಾಕ ಬೇಕು ಇನ್ನೊಬ್ಬರು ಚಿಂತೆ ಯಾಕ ಬೇಕು ನಿನಗ ಒಂದ್ ಮಾತೆ ಹೇಳ್ತೀನಿ ಹುಲಿ ನಿಮ್ಮ ತಮ್ಮದನ ಅನ್ನದನ ತಮ್ಮ ಅವ ಎಷ್ಟು ಅಂತ ಅವ 5ನೇ ತೀ ಯಾಕ ಇಲ್ಲ ಕೈ ಎಲ್ಲೆಲ್ಲಿ ಹೋಗಿ ತತ್ ಮಾಡಿದ ನೋಡ ಒಂದ್ ಮಾತಿನಿ ಪೂಜೆ ಕನ್ನಡ ಶಾಲೆ ಕಲಿತಿಲ್ಲ ಮುಂದ್ ಏನ್ ಆಗ್ಬೇಕಂತದಿ ಏನ್ ಆಗ್ಬೇಕಂತ ಕನ್ಸ್ಕಂಡಿ ಹೇಳಿ ನಾ ಹೇಳ್ತೀನಿ ಇದು ಜೀವನ ಇವತ್ತಿದ್ದಾರ ನಾಳೆ ಇರ್ತೀವನೋ ನಮ್ಗ ಗ್ಯಾರಂಟಿ ಇಲ್ಲ ಇದು ಬಾಳ ಇಷ್ಟ ನೀನ್ ನಾಳೆ ಬದುಕಿರ್ತೀನ ಅಣ್ಣ ಯಾ ಗ್ಯಾರಂಟಿ ಐತೆ ಹೇಳಿ ಯಾರಿಗ ಐತೆ ನಾಳೆ ಇರ್ತೀನಿ ಅನ್ನೋ ಗ್ಯಾರಂಟಿ ಎಷ್ಟು ಐತಿ ಇದು ಜೀವನ ಅನ್ನೋದು ನೀರಿನ ಮೈಗಿನ ಗುಳ ಇದ್ದಂಗ ಹೇಳಿದ ಅಣ್ಣ ನನಗೇನು ಆಸೆ ಇಲ್ಲ ಅಂದ ಜೀವನ ನಾಳಿದ್ರೆ ಮತ್ತೊಂದು ಕನಸು ಬೇರೆ ಇವತ್ತು ಬದುಕಿ ಮುಗೀತು ನೋಡಪ್ಪ ಜಿ ನೌಕರಿಗೋಸ್ಕರ ಒಟ್ಟ ಹೋದ್ ಬಿಡ ಕಲತ ಅವಂಗ ಈ ರಟ್ಟಿ ನಂಬಿ ಬದಕ ಅವನ ಸಾವಿರಾರದಾರಿ ಎಲ್ಲರ ದುಡು ಜೀವನ ಮಾಡ್ತೀವಿ ಈಗ ಕೇಳೋ ನಮ್ಮ ಸಾಲಿ ಕಲ್ತರ ಬಗ್ಗೆ ಇನ್ನೊಂದ್ ಎಂಟರಿಂದ ಒಂದು ಹೊಸ ಜಾನಪದ ಬರುತ್ತ ನಮ್ಮ ಮ್ಯೂಸಿಕ್ ಮೇಲೆ ರೀ ಅಫಿಷಿಯಲ್ ಚಾನಲ್ ಒಳಗೆ ಅದನ್ನ ಹಾಡಿನ ಯೂಟ್ಯೂಬರ್ ಜಾಸ್ತಿ ಆರಿ ಹೋದ್ರ ನೋಡಿ ಹಾಡು ಅಂದ ಕಲಿತ ಸಾಲಿ ತೆಲಿಗೆ ಹತ್ತಲಿಲ್ಲ ಈ ಜಗದಾಗ ಕಲಿತವರಿಗೆ ನೌಕರಿ ಸಿಗಲಿಲ್ಲ ತಂದಿ ತಾಯಿ ಇರಬಾರದಂತ ಬಂಧು ಬಳಗ ಬರಬಾರದಂತ ಒಬ್ಬ ಮಗ ಇರಬೇಕಂತ ಹಂತವನಿಗೆ ಹೆಣ್ಣು ಕೊಡತಾರಂತ. ಕಲತ ಸಾಲಿ ತೆಲಿಗೆ ಆಗಲಿಲ್ಲ ಈ ಜಗದಾಗ ಕಲತವರಿಗೆ ನೌಕರಿ ಸಿಗಲಿಲ್ಲ ನೌಕರಿ ನಮಗೂ ಕೊಡ್ತೀನಿ ನಿನಗ

ಸೂಟ್ಗೇನ ಭೂಮಿಯಾಗಿದ್ ಅನ್ನ ಬಂದ್ಬಿಡ್ತಾನ ಏ ರೈತರು ಬೆಳದ್ರ ಏನು ಬೆಳಿತಾರ ಜ್ವಾಳಾ ಅವ ಅವ ಕಬ್ಬ ಬೆಳ್ದಾನ ಅವನ ಅನ್ನ ಕೋಪ್ ಜ್ವಾಳ ಗೋದಿ ರೈತರು ಬೆಳಿತಾರೆ ಈಗ ನಿಮ್ಮ ತಂಗಿಗೆ ನೌಕರಿ ನಾವು ಗಂಡಬೇಕು ಮತ್ತೆ ಈ ಕ್ಯಾಕ ನೌಕರಿ ನಮ್ಮ ರೈತರು ಬೆಳೆದ ಅನ್ನ ಉಂತೀರ ನೀಬ್ರು ಮತ್ತೆ ಹೊಟ್ಟಿಗ್ ತಿನ್ನಕ್ ಬೇಕಲ್ಲ ಮತ್ತ್ ರೊಕ್ಕ ತಿನ್ನರಲ್ಲಾ ನೋಡ್ರಿ ಮಾತು ಹೇಳ್ತೀನಿ ಅಣ್ಣ ಭೂಮಿ ಮ್ಯಾಗ ಯಾರು ನೌಕರಿ ದಾಗ ಕಾಣ್ಬೇಕಂತಾರ ಅವ್ರ ಅಪ್ಪನ ಮಕ್ಕಳಾದ್ರ ಅವ್ರು ನಮ್ಮ ರೈತರು ಬೆಳೆದ ದಂಡ ಉಣಬಾರದ ರೊಕ್ಕ ಕೊಡ್ತೀವಿ ನೋಡವಿ ಭೂಮಿ ಮ್ಯಾಗ ರೊಕ್ಕ ಕೊಟ್ರೆ ದುನಿಯಾಗಿಲ್ಬಹುದು ಆದ್ರೆ ಭೂಮಿಯಾಗ ಬೆಳೆಯುವಂತ ತಾಕತ್ ಯಾವ ಮಕ್ಕಳು ಅದು ಬರುದು ನಮ್ಮ ಜಗ ಮೆಚ್ಚಿದ ರೈತರಿಗೆ ಅಟ್ಟ ಬರುತ್ತೆ ಅದ ಮತ್ ನಿನ್ನಗ ನಿನ್ನ ತಂಗಿ ಗಂಡಗ ಯಾಡಲ್ಲ ಮೂರು ಕೋಟಿ ರೂಪಾಯಿ ಹಾಕಿರ್ಬಹುದು ಮನೆ ತುಂಬಾ ಬಂಗಾರ ಇರ್ಬೋದು ವಜ್ರ ವೈಡೂರ ಎಲ್ಲ ನೀನು ಹೊಟ್ಟೆ ತುಂಬಸುದ ಮಳಿ ಗಾಳಿ ಬಿಸಿಲು ಹಣಲಾರ್ದ ಬೆಳೆದಂತ ಬೆಳಗ್ಗೆ ಬೆಲೆ ಬರುತ್ತ ಗೊತ್ತಿಲ್ಲ ನನ್ನ ಕುಟುಂಬಕ್ಕೆ ಸಾಲ ಹಾಕೈತ ಇಲ್ಲ ಅನ್ನೋದು ಗೊತ್ತಿಲ್ಲ ಆದ್ರೂ ಕೂಡ ನಾ ದುಡಿತೀನಿ ಜಗತ್ತಿಗೆ ಅನ್ನ ಹಾಕ್ತಿನಂತ ಹಗಲು ರಾತ್ರಿ ಹೋರಾಟ ಮಾಡ್ತಾನಲ್ಲ ನಮ್ಮ ರೈತರು ಬೆಳೆದಿದ್ದ ನೀವಿಬ್ರು ಅನ್ನ ಹೊಣ ಪೊಲೀಸನ ಮಗ ಪೊಲೀಸ್ ಆಗ್ಬೋದ್ರೀನ ಡಾಕ್ಟರ್ ಮಕ್ಕಳ ಡಾಕ್ಟರ್ ಮಗ ರೈತ ಆಗ್ಬೇಕಂದ್ರ ಮೈಯಾಗ ಬ್ಲಡ್ ಬ್ಲಡ್ ಹರಿತಿರ್ಬೇಕು ಅದೇ ಎಂತ ಬ್ಲಡ್ ಪಕ್ಕ ಉತ್ತರ ಕರ್ನಾಟಕದ ರೈತರ ಮಕ್ಕಳ ಮೈಯಾಗ ರೈತರ ಬ್ಲಡ್ ಹರಿದೈತೆ ಮತ್ ಮಕನಿಟ್ ಅಭಿ ಸಾರು ಮನ್ ಸಾಲಿ ಕಲಿತಾರ ಒಬ್ಬ ನೌಕರಿ ಸಿಗುತ್ತ ಮತ್ ಉಳ್ದಾರ ಏನ್ ಮಾಡ್ಬೇಕು ತಲೆ ಕಡ್ಸೋಬೇಡಣ್ಣ ಕಲತಂತ ವಿದ್ಯಾನ ಭೂಮಿ ತಾಯಿಗೆ ಉಪಯೋಗ ಮಾಡ್ರಿ ಒಳ್ಳೊಳ್ಳೆ ಟೆಕ್ನಾಲಜಿಗಳನ್ನ ಬಳಸ್ರಿ ಭೂಮಿಯಾಗ ಚಿನ್ನದಂತ ಎಷ್ಟೋ ಮಂದಿ ಐ ಎ ಎಸ್ ಪಿ ಎ ಎಸ್ ಆಗಿರ್ಬೋದು ಇಂಜಿನಿಯರ್ ಹೊರದೇಶಕ್ಕೆ ಹೋದರೂ ಕೂಡ ಇವತ್ತ ಫಾರ್ಮ್ ಹೌಸ್ ಮಾಡ್ಕೊಂಡು ಜೀವನ ನಾ ತೋಟ ಪಟ್ಟಿ ಮಾಡ್ಕೊಂಡ್ ಜೀವ್ ಅದಕ್ಕ ಹೇಳ್ತಾಳ್ರಿ ಭೂಮಿ ತಾಯಿ ಒಮ್ಮೆ ಕೊಡಾಕ ಚಲೋ ಮಾಡಿಲ್ಲ ಅಂದ್ರ ನಿನ್ನ ಗಂಡ ಈಕಿ ಗಂಡ ಎರಡ್ ಲಕ್ಷ ರೂಪಾಯಿ ಪಗಾರ ಐತಲ್ಲ ಈಕಿ ಗಂಡ ಇನ್ನೊಬ್ಬೋಗ ಚಲೋದ್ ಎರಡ್ ಲಕ್ಷ ತರ್ತಾನ ಮನಿಗೆ ನಮ್ಮ ರೈತ ಎರಡು ನೂರು ಮಂದಿಗೆ ಹೊಲದಾಗ ಕೆಲಸ ಕೊಟ್ಟು ರಾಜಾರೋಷವಾಗಿ ಗಿಡದ ನೆಳಿಗೆ ನಿಂತಿರ್ತಾನ ಇವ್ರ ಹಂಗಿಲ್ಲ ಅಲ್ಲ ಇವ್ರಿಗೆ ಯಾವಾಗ ಪಾಠ ಕಲಿಸಿದಿ ಅಪಿ ನಾ ಹೇಳುದು ಬೇಕಾಗಿಲ್ಲ ರೈತನ ಮನೆಯಾಗ ರೈತನ ವಾತಾವರಣದಾಗ ಯಾರು ಬೆಳೆದಿರ್ತಾರಲ್ಲ ಒಕ್ಕಲಿಗರ ಮನೆತನದಾರಿಗೆ ಕಷ್ಟ ಸುಖ ಏನು ಅನ್ನೋದು ಗೊತ್ತಿರತ್ತ ಮತ್ತ ನೀವು ಯಾರ ಇಪ್ಪತ್ತು ರೂಪಾಯಿ ಲಿಪ್ಟಿ ಹಚ್ಕೊಂಡ್ರೆ ಹತ್ತು ರೂಪಾಯಿ ಪೌಡರ್ ಹಚ್ಕೊಂಡ್ರೆ ಇದು ಫೈವ್ ಹಂಡ್ರೆಡ್ ನೋಡು ಏನಾ ಅಬಿ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್ ಅಣ್ಣ ಯಾ ಹೀರೋನು ಇಲ್ಲ ಯಾ ಹೀರೋಯಿನ್ ಇಲ್ಲ ಯಾರು ಇಲ್ಲ ಮತ್ತ ನಾವು ನಾವ್ ಅದೇ ಏನ್ ಸಿಂಗರ್ಸ್ ನಾವು ದೊಡ್ಡ ಬ್ರ್ಯಾಂಡ್ ಅಲ್ಲ ನಾವು ಭೂಮಿ ಮ್ಯಾಗ್ ಎರಡಾ ಬ್ರ್ಯಾಂಡ್ ಹಗಲ ರಾತ್ರಿ ಮಳಿ ಗಾಳಿ ಬಿಸಿಲು ಚಳಿ ತಂದಿ ತಾಯಿ ಹೆಂಡತಿ ಮಕ್ಕಳು ಎಲ್ಲರನ್ನು ಬಿಟ್ಟು ತನ್ನ ಜೀವ ಒತ್ತಿಟ್ಟ ಹಗಲಿ ರಾತ್ರಿ ಹೋರಾಡತಲ್ಲ ಗಡಿ ಕಾಯಕ ನಮ್ಮ ಯೋಧ ಅದು ಒಣ್ಣೆ ಬ್ರ್ಯಾಂಡ್ ಚಪ್ಪಾಳೆ ಚಳಿನಲ್ಲಿ ಇಟ್ಟೋತನ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವಿಲ್ಲ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೆ ಭೂಮಿ ಮ್ಯಾಗ್ ಇದು ಎರಡನೇ ಬ್ರ್ಯಾಂಡ್ ಇವು ಎರಡು ನಮ್ಮ ಎರಡು ಕಣ್ಣು ಇವತ್ತಿಷ್ಟೆಲ್ಲ ಜಾತ್ರೆ ಮಾಡಿ ಇಷ್ಟೊಂದು ಅದ್ದೂರಿ ಕಾರ್ಯಕ್ರಮ ಮಾಡಾಕತ್ತೀವ ಅಂದ್ರೆ ಒಂದು ಗಡಿ ಕಾಯುವಂತ ಯೋದ್ರೂ ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರ ಅದಾರಂತ ಅಂತ ನಾವ್ ಇಷ್ಟು ಚಂದ ಬದುಕಾಕತ್ತೀವಿ ಭೂಮಿ ಮ್ಯಾಕ್ ಚಪ್ಪಾಳೆ ರೈತ ಅದ ನಾ ಮೊದಲ ಬಾಯಿ ಸುಮಾರು ಬಹಳ ನಾನು ಮಾತಾಡಕತ್ರ ಅದು ಎಲ್ಲಿಗೆ ಹೋಗ್ ಹತ್ತವ ದೇವ್ರಿಗೆ ಗೊತ್ತಾವು ಹಿಕ್ಕಟ್ಟು ಮತ್ತು ಅನುಭವ ಸಾವ್ ನಾನು ಬ್ಯಾಡ ದಯವಿಟ್ಟು ತಾಯಂದಿರಿಗೆ ಒಂದು ಮನವಿ ಮಾಡ್ಕೊತೀನಿ ಅವ ಇಲ್ಲಿ ನೌಕ್ರದರಿಗೆ ಹೆಣ್ಣು ಕೊಡ್ತೀನಿ ಅಂತಿರ್ತೀರಿ ಬೇಡ ನಾವು ಬೆಳಿಗ್ಗೆ ಅದು ಕೆಲಸ ಅದಕ್ಕೆ ಇವ್ರು ಬೇಕಾದಾಗ ಮಾವ ಬ್ಯಾಡಾದಾಗ ಆದಾಗ ಯಾವ ಒಂದು ಮಾತು ಹೇಳ್ತೀನಿ ರೀ ಹೇಳಿ ನಾಗೆಲಿಂದಲೂ ಅದನ್ನ ಹೇಳ್ತೀನಿ ನೋકરી দাও ಅನ್ನೋಕ್ಕಿನ ರೈತನ ಮಕ್ಕಳಿಗೆ ಹೆಣ್ಣು ಕೊಟ್ಟು ನೋಡ್ರಿ ನೀವು ನಿಮ್ಮ ಮಗಳನ್ನ ರಾಣಿಯ ಹಾಗೆ ಸಾಕಲಿಲ್ಲ ಅಂದ್ರ ನಾನು ಈ ಫೀಡ ಬಿಟ್ಟು ಬಿಡ್ತೀನಿ ಮತ್ತೆ ಅಷ್ಟು ताकत ನಮ್ಮ ರೈತರ ಮಕ್ಕಳಿಗೆ ಐತವಿ ಅವೆ ಮಾಡ್ಕಂತಿಯಾ ಮಾಡ್ಕೋಲಿಲ್ಲ ಅಂದ್ರ ನಿನ್ ತೌಡ ತೆಗೆತೀನಿ ಅಕ್ಕಾ ನಾನು ಕೆಲಸ ಮಾಡಂಗಿಲ್ಲ ನಮ್ಮ ತಂಗಿ ಕೈ ಕೆಲಸ ಮಾಡ್ತೀನಿ ನೀ ಏ ಏ ಇಕ್ಕೆ ಕಸ ಅಂತ ಆ ಕಬ್ಬಿನ ಫೀಕ ಬರೋಕಿನ ಮೊದಲ ಲೋಡಕೈತ ಅದ ಈಕೆ ಆ ಸಾಲ್ಯ ಹೋಯಿ ಆನ ಈಗ 10 ಮೀಟರ್ ಗೆ ಒಂದು ಬೀಜ ಊರ್ತರೆ ನೀವು ಕಪ್ಪ ಆ ಈಕೆ ಏನರ ಕಸ ತಗೆಕ ಬಂದ್ರ 10 ಮೀಟರ್ ಗೆ ಒಂದಿಡುವಗ್ ನೀವು ಸಾಲಿನ ಅವಿ ಅಕ್ಕ ನಾನು ಬದಲಿ ನೀನೇ ಬಾ ಯಾಕ ನಿಂಗ ನಿಗಲ್ಲ ನಮ್ಮ ತಂಗಿಗೆ ನಿಗಲ್ಲ ಅವಿ ನಾ ಖಳೆ ತಗಿತೀನಿ ಸುಮ್ಮನೆ ಹಾ ಅಕ್ಕ ಕಬ್ಬಿನ ಒಂದ ತಗಿ ನಿ ನಿಗಲಿಕಂದ್ರ ನಾ ಬರ್ತೀನಿ ನನಗ ನಿಗಲಿಕಂದ್ರ ನಿಮ್ಮ ಇbiggr ನಿಗಲಿಲ್ಲ ಅಂದ್ರ ಇಕೆನ್ ಕರ್ಕೊಂಡ ಹೊರರಿ ಓಕೆ ಥ್ಯಾಂಕ್ ಯು ಚಪ್ಪಳೆ ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ದಯವಿಟ್ಟು ನಿಮ್ಮ ನಿಮ್ಮ ಮಕ್ಕಳನ್ನ ದಯವಿಟ್ಟು ಸರ್ಕಾರಿ ಶಾಲೆ ಒಳಗ ಕಲಸುವಂತ ಪ್ರಯತ್ನ ಮಾಡ್ರಿ ಮಕ್ಕಳಿಗೆ ಮೊಬೈಲ್ ಜಾಸ್ತಿ ಕೊಡುವಂತ ವ್ಯವಸ್ಥೆ ಮಾಡ್ಬೇಡ್ರಿ ನಾ ಆ ಮಕ್ಕಳ ಕೈಯಾಗ ಪುಸ್ತಕ ಕೊಡುವಂತ ಕೆಲಸ ಆಗಲಿ ಮಕ್ಕಳು ಸುಮ್ ಕುಂತರ ಸಾಕ್ರೂಕ ಹಳಾಕತ್ತನಂದ್ ಹುಡ್ಲೇ ಫೋನ್ ಕೊಟ್ಟು ಕುಂದ್ರೆ ಕುಂತಪ್ಪ ನಿಮ್ಗೆ ಅದು ಮೊಬೈಲಿಂದ ಈಗ ನೋಡ್ರಿ ಇವತ್ತು ನ್ಯೂಸ್ ಒಳಗೆ ಬಂದದ ಹಾರ್ಟ್ ಅಟ್ಯಾಕ್ ಆಗುವಂಥ ಚಾನ್ಸಸ್ಗಳು ಮತ್ತು ಮುಖ ಬಾಬಾರ್ ಆಗತ್ತವ್ರಿ ಮಕ್ಕಳು ದಯವಿಟ್ಟು ಯಾರೂ ಮಕ್ಳ ಕೈ ಫೋನ್ ಕೊಡಬೇಡ್ರಿ ಆದಷ್ಟು ಅವಾಯ್ಡ್ ಮಾಡ್ರಿ ಸರ್ಕಾರಿ ಶಾಲೆ ಒಳಗ ಮಕ್ಳನ್ನ ಕಲಸ್ರಿ ನೌಕ್ರಿಗೆ ಹೋಲಿ ನನ್ನ ಮಗ ಅಂತ ಸಾಲಿಗೆ ಕಲಿಸ್ಬೇಡ್ರಿ ಅವ್ರು ಎದ್ರೊಳಗೆ ಆಸಕ್ತಿ ಇರುತ್ತೆ ಅದಕ್ಕೆ ನೀವು ಪ್ರೇರಣೆ ಮಾಡ್ರಿ ತಂದೆ ತಾಯಿ ಅಂತ ಹೇಳ್ತಾ ನಮ್ಮ ತಂಡದ ಪರವಾಗಿ ನಮ್ಮ ಪಲ್ವಿ ಏನಲ್ಲ ನಾ ಮೈಲಾರ ಅವ್ರಿಗೆ ಗೊತ್ತಾಯ್ತು ಅದಕ್ಕೆ ಇವತ್ತು ಹಠ ಮಾಡಿ ಘಟ ಘಟ ಸರ್ಪಗಳು ಇವತ್ತು ನನ್ನ ಇಲ್ಲಿಗೆ ನಾ ವಾಲ್ಯ ಅಂದ್ರೆ ಬಿಟ್ಟಿಲ್ಲ ಅವ್ರು ನನ್ನ ಬರ್ಬೇಕಂದ್ರೆ ಬರ್ಬೇಕು ನಾ ರೂಟ್ ಎಲ್ಲಿ ತಪ್ಪಿಸ್ಕೊಳೋದಿಲ್ಲ ಅದ್ರಾಗ ಎಸ್ಪೆಷಲಿ ಬೆಳಗಾವ್ ಜಿಲ್ಲೆದಾಗ ಯಾವ ಊರು ಹೇಳಿದ್ರು ಕರೆಕ್ಟ್ ಅದವ್ರಿಗೆ ಹೋಗಿ ನಾ ಯಾಕಂದ್ರೆ ಅಷ್ಟು ಪ್ರೀತಿ ವಿಶ್ವಾಸ ನಮ್ಮ ಕಾಕಗಳು ಕೊಟ್ರ ನಮ್ಮ ಅಣ್ಣಗಳು ನಮ್ಮ ಅಭಿಮಾನಿ ದೇವರುಗಳು ಕೊಟ್ರ ನೀ ಇನ್ನೂ ಡೌನ್ ಆಗಿಲ್ಲ ಅಪ್ಪ